ನಮಸ್ಕಾರ ವೀಕ್ಷಕರೇ, ವೀಕ್ಷಣಾ ರಂಗೋಲಿಗೆ ಸ್ವಾಗತ. ಭಾಳನೇ ದಿವಸ ಆಯ್ತಲ್ಲ ರಂಗೋಲಿ ಅಪ್ಲೋಡ್ ಮಾಡಲ್ದೆ. ಲಾಸ್ಟ್ ವಿಡಿಯೋನಲ್ಲಿ ಹೇಳಿನಲ್ಲ, ಸ್ವಲ್ಪ ಇಂಡೆಕ್ಸ್ ಫಿಂಗರ್ ಹೆಚ್ಚು ಸ್ಟ್ರೆಸ್ ಕೊಡ್ತಾ ಇಲ್ಲ, ಅದಕ್ಕೆ ರಂಗೋಲಿ ಅನುಕೂಲ ಆದಾಗೆ ಹಾಕ್ತಾ ಹೀನಿ. ಪ್ರತಿದಿನ ರಂಗೋಲಿ ಹಾಕ್ಯತೀನಿ. ಅಲ್ಲಿ ಇವತ್ತು ಶುಕ್ರವಾರ ರಂಗೋಲಿ, ವಿಶೇಷ ರಂಗೋಲಿ ಹಾಕ್ಯತೀನಲ್ಲ, ಅದೆಲ್ಲರಿಗೆ ನಿಮಗೆ ಅದು ನಿಮಗೆಲ್ಲರಿಗೆ ಹಾಕಿ ತೋರಿಸ್ತಾ ಹೀನಿ. ಎಲ್ಲರೂ ಹಾಕೋದೇ ಸೌಭಾಗ್ಯ ರಂಗೋಲಿಗೆ ಲಕ್ಷ್ಮೀ ಹೃದಯ ರಂಗೋಲಿ ಅಲಂಕಾರ ಬರ್ದೀನಿ. ಆಲ್ರೆಡಿ ಚಾನಲ್ದಾಗ ಈ ರಂಗೋಲಿ ಹಾಕಿದ್ದೆ, ಅಲ್ಲಿ ಮತ್ತೊಂದು ಸಲ ಇದೇ ರಂಗೋಲಿ ಹಾಕ್ತಾಯಿನಿ. ಅಲಂಕಾರದಲ್ಲಿ ಸ್ವಲ್ಪ ಬೇರೆ ಇರ್ತದ ಅಷ್ಟೇ. ರಂಗೋಲಿ ನಿಮ್ಗೆ ಹಾಕಲಿಕ್ಕೆ ಬಂದರೆ ಸ್ಕಿಪ್ ಮಾಡಿರಿ, ಇಂಟ್ರೆಸ್ಟ್ ಇದ್ದವರು ರಂಗೋಲಿನ ಫಾಲೋ ಆಗ್ರಿ. ಮುಂಚಿನ ವಿಡಿಯೋದಲ್ಲಿ ಸೌಭಾಗ್ಯ ರಂಗೋಲಿ ಹಾಕಿ ತೋರಿಸಿನಲ್ಲ, ಅಲ್ಲಿ ಈಗ ಹಾಕೋದು ಸ್ವಲ್ಪ ಬೇರೆ ವಿಧಾನ. ಸೌಭಾಗ್ಯ ರಂಗೋಲಿನೇ ಅಲ್ಲಿ ಹಾಕೋದಲ್ಲಿ ಸ್ವಲ್ಪ ವಿಧಾನ ಬೇರೆ ಅದ, ನೋಡ್ರಿ ಒಂದ್ಸಲ. ರಂಗೋಲಿನ ಫಾಲೋ ಆದರೆ ಈಸಿಯಾಗಿ ಅರ್ಥ ಆಗ್ತದ. ಈಗ ನಡುವ ಮುಂಚೆ ಪದ್ಮ ಬರ್ಕೋಬೇಕು. ಪದ್ಮ ಬರ್ದಿಂದ ಐದು ಚುಕ್ಕಿ, ನಾನು ನಿಮಗೆಲ್ಲರಿಗೆ ಚುಕ್ಕಿ ಅರ್ಥ ಆಗ್ಬೇಕಂತೇಳಿ ಅರಿಶಿನಲಿಂದ ಐದು ಚುಕ್ಕಿ ಹಾಕೀನಿ. ಪದ್ಮಕ್ಕೆ ಪ್ರತಿಯೊಂದು ಲೈನ್ಗೆ ಐದು ಚುಕ್ಕಿ ಬರ್ಕೋಬೇಕು. ಈಗ ಪದ್ಮಲಿಂತ ನಾವು ಚುಕ್ಕಿಗಳನ್ನ ಜಾಯಿಂಟ್ ಮಾಡ್ಕೋಬೇಕು. ಪದ್ಮಲಿಂತ ನಾವು ಚುಕ್ಕಿಗಳನ್ನ ಜಾಯಿಂಟ್ ಮಾಡ್ಕೋಬೇಕು, ಕ್ರಾಸ್ ಆಗಿ ಜಾಯಿಂಟ್ ಮಾಡ್ಕೋಬೇಕು. ವಿಡಿಯೋದಾಗ ತೋರಿಸಿದಂಗೆ ಪದ್ಮಕ್ಕೆ ಫಸ್ಟು ಒಂದು ಚುಕ್ಕಿನ ಮಾತ್ರ ಹಿಂಗೆ ಕ್ರಾಸಾಗಿ ಜಾಯಿನ್ ಮಾಡ್ಕೋಬೇಕು. ಆಗಿಂದ ಫಸ್ಟ್ ನಾವು ಜಾಯಿಂಟ್ ಮಾಡಿದ್ದು ಲೈನ್ಗೆ ಅದರ ಪಕ್ಕದಲ್ಲಿ ಇದ್ದು ಲೈನ್ಗೆ ಸೆಕೆಂಡ್ ಚುಕ್ಕಿಗೆ ಜಾಯಿಂಟ್ ಮಾಡ್ಕೋಬೇಕು. ಮತ್ತು ಅದಕ್ಕೆ ಪಕ್ಕದಲ್ಲಿ ಇದ್ದ ಲೈನ್ಗೆ ಥರ್ಡ್ ಚುಕ್ಕಿನ ಮೂರನೇ ಅದು ಮೂರನೇ ಚುಕ್ಕಿನ ಜಾಯಿಂಟ್ ಮಾಡ್ಕೋಬೇಕು. ಆಗಿಂದ ಮತ್ತೆ ಪಕ್ಕದಲ್ಲಿ ನಾಲ್ಕನೇ ಅದಕ್ಕೆ ನಾಲ್ಕನೇ ಚುಕ್ಕಿಗೆ ಜಾಯಿಂಟ್ ಮಾಡ್ಕೋಬೇಕು. ಆಗಿಂದ ಮತ್ತೆ ಪಕ್ಕದಲ್ಲಿ ಅದೇ ಲೈನ್ನ ಐದನೇ ಚುಕ್ಕಿಗೆ ಜಾಯಿಂಟ್ ಮಾಡ್ಕೋಬೇಕು. ಈ ಲೈನ್ ಇಲ್ಲಿಗೆ ಕಂಪ್ಲೀಟ್ ಆಯಿತು. ಮತ್ತು ನೆಕ್ಸ್ಟ್ ಪದ್ಮ ರಂಗೋಲಿಗೆ ಸ್ಟಾರ್ಟ್ ಮಾಡಿವಲ್ಲ, ಅದ್ರ ಪಕ್ಕದಲ್ಲಿ ಇದ್ದ ಲೈನ್ಗೆ ಮತ್ತು ಫಸ್ಟದು ಆಲ್ರೆಡಿ ನಾವು ಜಾಯಿಂಟ್ ಮಾಡಿವಲ್ಲ, ಈಗ ಸೆಕೆಂಡ್ ಲೈನ್ನಲ್ಲಿ ಸೆಕೆಂಡ್ದು ಜಾಯಿಂಟ್ ಮಾಡ್ಕೋಬೇಕು. ಆಗಿಂದ ಅದ್ರ ಪಕ್ಕದಲ್ಲಿ ಮೂರನೇ ಚುಕ್ಕಿಗೆ ಜಾಯಿಂಟ್ ಮಾಡ್ಕೋಬೇಕು. ಆಗಿಂದ ಮತ್ತು ಅದ್ರ ಪಕ್ಕದಲ್ಲೇ ಇದ್ದದ್ದು ಲೈನ್ಗೆ ನಾಲ್ಕನೇ ಚುಕ್ಕಿನ ಜಾಯಿಂಟ್ ಮಾಡ್ಕೋಬೇಕು. ಆಗಿಂದ ಮತ್ತು ಲಾಸ್ಟ್ಗೆ ಐದನೇ ಚುಕ್ಕಿನ ಜಾಯಿಂಟ್ ಮಾಡ್ಕೋಬೇಕು. ಹಿಂಗೆ ಪದ್ಮರಂಗೋಲಿ ಎಲ್ಲ ಕಂಪ್ಲೀಟಾಗಿ ಐದು ಚುಕ್ಕಿಗಳು ಲೈನ್ ಲೈನ್ಗೆ ಒಂದೊಂದು ಹೆಚ್ಚಾಗಿ ಜಾಯಿಂಟ್ ಮಾಡ್ಕೋತಾ ಹೋಗಬೇಕು. ಇಷ್ಟೇ ರಂಗೋಲಿ. ಇದೆಲ್ಲ ಈಗೋಯಿಂದ ಕಂಪ್ಲೀಟ್ ಆಗಿಂದ ಎಲ್ಲ ಚುಕ್ಕಿಗಳು ಓಸು ಕಂಪ್ಲೀಟ್ I ಐದು ಚುಕ್ಕಿಗಳು ಆಗಿಂದ ಕ್ಲೋಸ್ ಮಾಡ್ಕೋಬೇಕು. ವಿಡಿಯೋದಾಗ ತೋರಿಸಿದಂಗೆ ಪದ್ಮಕ್ಕೆ ಕ್ಲೋಸ್ ಮಾಡ್ಕೊಂಬಿಡಬೇಕು. ಐದನೇ ಚುಕ್ಕಿಗೆ ಮುಂದಿನ ಲೈನ್ಗೆ ಕ್ಲೋಸ್ ಮಾಡ್ಕೋಬೇಕು. ಈಗ ಸೌಭಾಗ್ಯ ರಂಗೋಲಿ ಆಯಿತು. ಒಂದು ಸಲ ಹಾಕಿದರೆ ಈಸಿ ಆಗ್ತದೆ. ಪೇಪರ್ ಮೇಲೆ ಒಂದು ಸಲ ಹಾಕಿ ಪ್ರಾಕ್ಟೀಸ್ ಆಗಿಂದ ಮತ್ತೆ ರಂಗೋಲಿ ತೊಗೊಂಡು ಹಾಕ್ರಿ. ನಿಮ್ಗೆ ಇಷ್ಟ ಬಂದು ವಿಧಾನದಲ್ಲಿ ಹಾಕ್ರಿ. ಮುಂಚಿನ ವಿಡಿಯೋದಲ್ಲಿ ತೋರಿಸಿದ್ದು ಭಾಳನೇ ಈಸಿ. ಇದು ಕೂಡ ಒಂದು ಸಲ ಹಾಕಿ ಪೇಪರ್ ಮೇಲೆ ಹಾಕಿ ಪ್ರಾಕ್ಟೀಸ್ ಮಾಡಿದರೆ ಇದೇ ಭಾಳ ಈಸಿ ಅನ್ನಿಸ್ತದ. ಒಂದು ಸಲ ಪ್ರಾಕ್ಟೀಸ್ ಆಗಿಂದ ರಂಗೋಲಿ ಹಾಕಲಿಕ್ಕೆ ಪ್ರಯತ್ನ ಮಾಡಿರಿ. ಸೌಭಾಗ್ಯ ರಂಗೋಲಿ ಅಲಂಕಾರ ಆಗಿಂದ ಮತ್ತು ಇದಕ್ಕೆ ಪದ್ಮದಲ್ಲಿ ಸೌಭಾಗ್ಯ ರಂಗೋಲಿ ಅಲಂಕಾರ ಎಲ್ಲ ಆಗಿಂದ ಈಗ ಲಕ್ಷ್ಮೀ ಹೃದಯ ರಂಗೋಲಿಗೆ ಐದು ಚುಕ್ಕಿಗಳು ಸೇಮ್ ನಾವು ಮುಂಚೆ ಹ್ಯಾಂಗೆ ಬರ್ಕೊಂಡಿವೋ ಚುಕ್ಕಿಗಳು ಅದೇ ಲೈನ್ನಲ್ಲಿ ಮತ್ತು ಐದು ಚುಕ್ಕಿಗಳು ಇಟ್ಕೋಬೇಕು ಲಕ್ಷ್ಮೀ ಹೃದಯ ಅಲಂಕಾರಕ್ಕೆ. ಅರಿಶಿನಲಿಂತ ಐದು ಚುಕ್ಕಿ ಬರ್ತೀನಿ. ವಿಡಿಯೋನ ಫಾಲೋ ಆಗ್ರಿ. ಆಗಿಂದ ಲಕ್ಷ್ಮೀ ಹೃದಯ ಎಲ್ಲರಿಗೆ ಬರ್ತದಲ್ಲ, ವಿಡಿಯೋದಾಗ ನೋಡಿ ಚುಕ್ಕಿನ ಹ್ಯಾಂಗೆ ಜಾಯಿಂಟ್ ಮಾಡಬೇಕು ನೋಡಿರಿ. ಒಂದು ಲೈನ್ನಲ್ಲಿ ಮೂರು ಜಾಯಿಂಟ್ ಮಾಡ್ಕೋಬೇಕು, ಇನ್ನೊಂದು ಲೈನ್ನಲ್ಲಿ ಎರಡು ಜಾಯಿಂಟ್ ಮಾಡ್ಕೋಬೇಕು. ಲಕ್ಷ್ಮೀ ಹೃದಯ ರಂಗೋಲಿ ಎಲ್ಲ ಅಲಂಕಾರ ಎಲ್ಲ ಆಗಿಂದ ದೇವರು ಕೈಯಲ್ಲಿ ಎರಡು ಪದ್ಮ ಹಿಡ್ಕೊಂಡಂಗೆ ಅಲಂಕಾರ ಹಾಕೀನಿ. ಇನ್ನೊಂದು ಕೈಯಲ್ಲಿ ಕನಕದಾರ ಬರುವಂಗ ಅಲಂಕಾರ ಹಾಕೀನಿ. ಒಂದು ಕಡೆ ಹಸ್ತ ಒಂದೇ ಬರ್ದೀನಿ. ದೇವರು ಕೂತಂಗ ಅಲಂಕಾರ ಹಾಕೀನಿ. ಕಾಲಿಗೆ ಗೆಜ್ಜೆ ಅಲಂಕಾರ ಹಾಕೀನಿ. ಪಕ್ಕದಲ್ಲಿ ಶಂಖಚಕ್ರಕ್ಕೆ ಕಮಲ ಅಲಂಕಾರ ಬರ್ದೀನಿ. ಈ ರಂಗೋಲಿ ನಿಮಗೆಲ್ಲರಿಗೆ ಇಷ್ಟ ಆಗ್ತದ ಅಂಥೇಳಿ ಅಂದ್ಕೋತಾ ಇದೀನಿ. ರಂಗೋಲಿ ಇಷ್ಟ ಆದರೆ ಲೈಕ್ ಮಾಡಿರಿ. ಇವತ್ತಿಗೆ ರಂಗೋಲಿ ಇಷ್ಟೇ ವೀಕ್ಷಕರೇ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.
ಲಕ್ಷ್ಮೀನಾರಾಯಣ ಜಯ ಲಕ್ಷ್ಮೀನಾರಾಯಣ, ಲಕ್ಷ್ಮೀನಾರಾಯಣ ಜಯ ಲಕ್ಷ್ಮೀನಾರಾಯಣ.
ಲಕ್ಷ್ಮೀನಾರಾಯಣ ಜಯ ಲಕ್ಷ್ಮೀನಾರಾಯಣ, ಲಕ್ಷ್ಮೀನಾರಾಯಣ ಜಯ ಲಕ್ಷ್ಮೀನಾರಾಯಣ.
ಕಂಡೆ ಕಂಡೆನು ಕೃಷ್ಣ ನಿನ್ನಯ ದಿವ್ಯಮಂಗಳ ವಿಗ್ರಹ, ಕಂಡು ಬದುಕಿದೆ ಇಂದು ನಾನು ಕರುಣಿಸೋ ಎನ್ನೊಡೆಯನೇ.
ಲಕ್ಷ್ಮೀನಾರಾಯಣ ಜಯ ಲಕ್ಷ್ಮೀನಾರಾಯಣ, ಲಕ್ಷ್ಮೀನಾರಾಯಣ ಜಯ ಲಕ್ಷ್ಮೀನಾರಾಯಣ.
ಉಟ್ಟದಟ್ಟಿಯು ಪಿಡಿದ ವಂಕೆಯು ತೊಟ್ಟ ಕೌಸ್ತುಭಭೂಷಣ, ಮೆಟ್ಟಿದ ನವರತ್ನಧಾವಿಗೆ ಇಟ್ಟ ಕಸ್ತೂರಿ ತಿಲಕವ.
ಲಕ್ಷ್ಮೀನಾರಾಯಣ ಜಯ ಲಕ್ಷ್ಮೀನಾರಾಯಣ, ಲಕ್ಷ್ಮೀನಾರಾಯಣ ಜಯ ಲಕ್ಷ್ಮೀನಾರಾಯಣ.
ಮಂದಹಾಸವುದಂತ ಪಂಕ್ತಿಯು ಚೆಂದ ಕಡೆಗಣ್ಣ ನೋಟವು, ಅಂದವಾದ ಕುರುಳುಗೂದಲು ಮುದ್ದು ಸುರಿವೋ ಮುಖವನ.
ಲಕ್ಷ್ಮೀನಾರಾಯಣ ಜಯ ಲಕ್ಷ್ಮೀನಾರಾಯಣ, ಲಕ್ಷ್ಮೀನಾರಾಯಣ ಜಯ ಲಕ್ಷ್ಮೀನಾರಾಯಣ.
ಮೊಲ್ಲೆ ಮಲ್ಲಿಗೆ ದಂಡೆ ಕೊರಳಲಿ ಚೆಲುವ ಕಂಕಣ ಕೈಯಲಿ, ಗೊಲ್ಲ ಸಖಿಯರ ಕುಚಗಳಲ್ಲಿ ಅಲ್ಲಳಿ ಮಾಡಿ ನಗುವನ.
ಲಕ್ಷ್ಮೀನಾರಾಯಣ ಜಯ ಲಕ್ಷ್ಮೀನಾರಾಯಣ.